ಹಾಸನದಲ್ಲಿ ಮೊದಲನೇ ಬಾರಿಗೆ ಇಂಥ ದೊಡ್ಡ ಬೃಹತ್ ಸಮಾವೇಶ ನಡೀತಾ ಇರೋದು ಇತಿಹಾಸದಲ್ಲಿ ಮೊದಲನೇ ಬಾರಿ. ಹಾಗೂ ಈ ಸಮಾವೇಶ ಮೊದಲನೇದಾಗಿ ನನ್ನ ಪ್ರಕಾರ ಹೇಳೋದಾದರೆ BJP ಮತ್ತು ಜನತಾದಳದವ್ರಿಗೆ ಪಾಠ ಕಲಿಸೋದಕ್ಕೆ ಈ ಸಮ್ಮೇಳನ ನಡೆದಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಇದು ಒಳ್ಳೆಯ ಒಂದು ಪಾಠ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಇವತ್ತು ಗ್ಯಾರಂಟಿ ಯೋಜನೆಗಳನ್ನು ಟೀಕೆ ಮಾಡ್ತಾ ಇದ್ದಾರೆ BJP.
BJPನವ್ರಿಗೆ ಮತ್ತು ಜನತಾದಳದವ್ರಿಗೆ ಹೇಳಲಿಕ್ಕೆ ಏನೂ ಇಲ್ಲವೇ ಇಲ್ಲ. ಹಾಗಾಗಿ ಅವರಿಗೆ ಹೇಳೋದಾದರೆ ಈ ಗ್ಯಾರಂಟಿ ಯೋಜನೆ ಹೇಳಿದ್ರೆ ಬಿಟ್ಟು ಬೇರೆ ಯಾವುದೂ ಇಲ್ಲ ಅವ್ರಿಗೆ. ಅದಕ್ಕೆ ಅವರ ಸರಿಯಾದ ಉತ್ತರ ಕೊಟ್ಟಿದ್ದಾರಲ್ಲ ಈಗ. ಈ ಸಮಾವೇಶ ನೋಡಿದ್ರೆ ನಾವು ಕಾಂಗ್ರೆಸ್ನಲ್ಲಿರೋದು ಮತ್ತು ಇಷ್ಟು ಒಳ್ಳೆ ಉತ್ಸಾಹಕರ ಒಂದು ಕಾರ್ಯಕ್ರಮ ನಡೆದಿದೆ ಅಂದರೆ ನಮಗೆ ಭಾಳ ಹೆಮ್ಮೆ ಇದೆ. ನಮ್ಮ ಮುಖ್ಯಮಂತ್ರಿಗಳ ಪರವಾಗಿ ಮತ್ತು ಒಬ್ಬ ಮುಖ್ಯಮಂತ್ರಿ ಇಷ್ಟು ಲಕ್ಷಾಂತರ ಜನ ಬಂದಿರೋದು ನಾವು ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಹೆಮ್ಮೆ ಅನಿಸುತ್ತೆ ನಮಗೆ.
ಪಾಲ್ಗೊಂಡಿದ್ದೀರಾ, ಇವತ್ತೇನು ಹೇಳ್ತೀರಾ?
ಏನು ಹಾಸನದಲ್ಲಿ ನಡೆದಿರೋಂಥದ್ದು ಕಾರ್ಯಕ್ರಮ ನೋಡಿ ತುಂಬ ಖುಷಿ ಆಗ್ತಿದೆ. ಸಾಕಷ್ಟು ಜನ, ಲಕ್ಷಾಂತರ ಜನ ಸೇರಿದ್ದಾರೆ. ಅದೊಂದು ಹೆಮ್ಮೆ ಪಡೋಂಥ ವಿಷಯ. ಜಿಲ್ಲೆ ಜಿಲ್ಲೆಗಳಿಂದ ಬಂದು ಇಲ್ಲಿ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀವಿ. INTUCಯಿಂದ ಬಂದಿದ್ದೀವಿ. ನಮ್ಮ ಅಧ್ಯಕ್ಷರ ಪರವಾಗಿ. ಅಧ್ಯಕ್ಷರು ಬಂದಿದ್ದಾರೆ, ಎಲ್ಲ ಆಚೆ ಇದ್ದಾರೆ, ಅವ್ರ ಪರವಾಗಿ ಬಂದಿದ್ದೀವಿ, ಮಾತಾಡ್ತಾ ಇದ್ದೀವಿ ಅಷ್ಟೇ.
ಸರ್, ಇವತ್ತು ನಮ್ಮ ಪಕ್ಷದ ವತಿಯಿಂದ ಮತ್ತು ಇವತ್ತು ಹಾಸನ ಜಿಲ್ಲೆಯಲ್ಲಿ ಬೃಹತ್ತಾದ ಒಂದು ಸಮಾವೇಶ ಮಾಡ್ಕೊಂಡಿದ್ದೀವಿ. ನಮ್ಮ INTUC ಕಾರ್ಯಕರ್ತರು ಎಲ್ಲರೂ ಸೇರಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಬೆಂಬಲ ಕೊಟ್ಟು ಇವತ್ತು ಬೃಹತ್ ಸಮಾವೇಶವನ್ನು ಹಾಸನದಲ್ಲಿ ನಡೆಸ್ಕೊಟ್ಟಿದ್ದೀವಿ ಸರ್.